Hello friends, welcome back to my channel. ಇವತ್ತಿನ ಟಾಪಿಕ್ ಏನಂದರೆ, ಐಬ್ರೋಸಲ್ಲಿ ತುಂಬ ಜನಕ್ಕೆ ತುಂಬ ಅರ್ಲಿ, ತುಂಬ ಬೇಗನೆ ಬಿಳಿ ಕೂದಲು ಕಾಣಿಸ್ತಾ ಇರುತ್ತೆ. ಇನ್ನು 30 ವರ್ಷ ಕ್ರಾಸ್ ಆಗಿರುತ್ತೆ ಅಷ್ಟೇ, ಅವ್ರಿಗಾಗಲೇ ಐಬ್ರೋದಲ್ಲಿ ಬಿಳಿ ಕೂದಲು ಬರ್ತಾ ಇರೋದು ಒಂಥರ ಹಿಂಸೆ ಆಗುತ್ತೆ. ಏನಕ್ಕೆ ಇಷ್ಟು ಬೇಗ ವಯಸ್ಸಾಗೋಯ್ತಾ ಅನ್ನೋ ಥರ ಫೀಲಿಂಗ್ ಬರುತ್ತೆ. ಸೊ ಅದಕ್ಕೆ ಪರಿಹಾರ ಏನು, ಪ್ರಾಬ್ಲಮ್ ಏನಕ್ಕೆ ಬರ್ತಾ ಇದೆ, ಏನಕ್ಕೆ ಆಗ್ತಾ ಇದೆ ಅಂದರೆ, ಒಂದು ಜೆನೆಟಿಕ್ ಇರುತ್ತೆ. ಸೊ ಈ ಜೆನೆಟಿಕ್ಕಿಂದ ತುಂಬ ಜನಕ್ಕೆ ತುಂಬ ಬೇಗ ವೈಟ್ ಹೇರ್ ಕಾಣಿಸ್ಕೊಳ್ಳುತ್ತೆ. ಸೊ ಮತ್ತು ಎರಡನೇ ಪ್ರಾಬ್ಲಮ್ ಏನಂತ ಅಂದರೆ, ಒಂದು ಥೈರಾಯ್ಡ್. ಥೈರಾಯ್ಡಿಂದನೂ ಕೂಡ ಬೇಗ ಗ್ರೇ ಹೇರ್ ಬರುತ್ತೆ, ಮುಖ ಡಲ್ ಆಗುತ್ತೆ. ಮೂರನೇದೇನೆಂದರೆ, ಎಲ್ಲರಿಗೂ ಕೂಡ ಕಾಮನ್ ಆಗಿ ಇವಾಗಿರೋ ಅಂಥದ್ದು ಸ್ಟ್ರೆಸ್. ಇದರಿಂದನೂ ಕೂಡ ವೈಟ್ ಹೇರ್ ಬೇಗ ಬರುತ್ತೆ. ಅದು ಬರೀ ನಮ್ಮ ತಲೆಯಲ್ಲಿ ಮಾತ್ರ ಅಲ್ಲದೆ ನಮ್ಮ ಐಬ್ರೋಸಲ್ಲಿ, ರೆಪ್ಪೆಯಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ನಾಲ್ಕನೇದೇನೆಂದರೆ ಬ್ಯಾಡ್ ಹ್ಯಾಬಿಟ್, ಸ್ಮೋಕ್ ಮಾಡೋದು, ಡ್ರಿಂಕ್ ಮಾಡೋದು, ಇದೆಲ್ಲ ಜಾಸ್ತಿ ಆದಾಗ ಆಟೋಮೆಟಿಕ್ಕಾಗಿ ನಮ್ಮ ಸ್ಕಿನ್ ಹೆಲ್ತ್ ಆಗಲಿ, ಹೇರ್ ಹೆಲ್ತ್ ಆಗಲಿ ಹಾಳಾಗ್ತಾ ಹೋಗುತ್ತೆ. ಸೊ ಸಿಗರೇಟ್ ಸೇದೋದ್ರಿಂದನೂ ಕೂಡ ಐಬ್ರೋಸಲ್ಲಿ ಬಿಳಿ ಕೂದಲು ಬರುತ್ತೆ. ಐದನೇದು ಪಾಯಿಂಟ್ ಏನಂತ ಅಂದರೆ ಬ್ಯಾಡ್ ಮೇಕಪ್ ಐಟಮ್ಸ್. ಅಂದರೆ ನೀವು ಕಳಪೆ ಮೇಕಪ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೂ ಕೂಡ ಬರುತ್ತೆ. ಸೊಲ್ಯೂಷನ್ ಏನಂತ ಅಂದರೆ, ಮೆಡಿಟೇಷನ್ ಮಾಡೋದ್ರಿಂದ, ಯೋಗ ಮಾಡೋದ್ರಿಂದ, ನಿಮ್ಮನ್ನು ನೀವು ಬ್ಯುಸಿ ಇಟ್ಕೊಳ್ಳೋದ್ರಿಂದ ಸೊ ಇದು ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಹೊರಗಡೆ ಊಟನ ಕಮ್ಮಿ ಮಾಡಿ ಆದಷ್ಟು ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡೋದ್ರಿಂದ ಇವೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಆದಷ್ಟು ಜಾಸ್ತಿ ನೀವು ತರಕಾರಿ, ಸೊಪ್ಪನ್ನ ತಿನ್ನೋದ್ರಿಂದನೂ ಕೂಡ ನಿಮಗೆ ಈ ವೈಟ್ ಹೇರ್ಸ್ ಇವೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಬಾಡಿ ಒಳಗಡೆ ಇನ್ನರ್ ಆರ್ಗನ್ಸ್ ಚೆನ್ನಾಗಿದೆ ಅಂತ ಅಂದರೆ ಔಟರ್ ಆರ್ಗನ್ಸ್ ಕೂಡ ಚೆನ್ನಾಗೇ ಕೆಲಸ ಮಾಡ್ತಾ ಇರುತ್ತೆ. ಈ ವೈಟ್ ಹೇರ್ಸ್ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನೊಂದೇನೆಂದರೆ, ಆದಷ್ಟು ನಿಮ್ಮನ್ನು ನೀವು ಬ್ಯುಸಿ ಇಟ್ಕೊಳ್ಳಿ, ಸ್ಪೋರ್ಟ್ಸ್ ಆಡಿ. ಆಟ ಆಡೋದ್ರಿಂದ ಮನಸ್ಸು ಹಗುರ ಆಗುತ್ತೆ. ಸೊ ನಾವು ಫಿಟ್ ಆಗಿರ್ತೀವಿ. ನೆಕ್ಸ್ಟ್ ಇನ್ನೂ ಒಂದೇನೆಂದರೆ ಮನೆ ಮದ್ದು. ಸೊ ಇದನ್ನು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಕೂದಲು ಐಬ್ರೋದಲ್ಲಿ ಏನು ಬಿಳಿ ಕೂದಲಿರುತ್ತೆ ಅದು ಕಪ್ಪಾಗುತ್ತೆ. ಹಾಗೆ ನಿಮ್ಮ ಐಬ್ರೋ ಏನಾದ್ರು ತುಂಬ ತೆಳ್ಳಗಿದೆ ಅಂದರೂ ಕೂಡ ದಪ್ಪ ಆಗುತ್ತೆ. ಸೊ ಚೆನ್ನಾಗಿ ವರ್ಕ್ ಆಗುತ್ತೆ. ಮನೇಲಿ ಇದನ್ನು ಟ್ರೈ ಮಾಡಿ. ಒಂದು ಬಾದಾಮ್ನ ತಗೊಳ್ಳಿ, ಅದನ್ನು ಚೆನ್ನಾಗಿ ಕರಕ್ಲ ಆಗೋವರೆಗೂ ಇದನ್ನು ನೀವು ಸುಡಬೇಕು. ಇದನ್ನು ನೀವು ಮನೆಯಲ್ಲಿ ಫ್ರಿಜ್ಜಲ್ಲಿ ಇಡಬೇಕು ಅನ್ನೋ ಥರದ್ದು ಏನಿಲ್ಲ. ನೀವು ಏನು ಎವ್ರಿ ಡೇ ರೆಡಿ ಆಗ್ತಿರಲ್ಲ, ಅದರಲ್ಲಿ ಒಂದು ಪುಟಾಣಿ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಸಾಕು. ಸೊ ದಿನ ರಾತ್ರಿ ನೀವು ಮಲಗೋದಕ್ಕೂ ಮುಂಚೆ ಇದನ್ನು ಅಪ್ಲೈ ಮಾಡ್ತಾ ಬನ್ನಿ. ಒಂದು ತಿಂಗಳಲ್ಲೇ ನಿಮಗೆ ಚೇಂಜಸ್ ಕಾಣಿಸುತ್ತೆ. ಏನಂದರೆ ನಾವು ಇದಕ್ಕೆ ಕ್ಯಾಸ್ಟರ್ ಆಯಿಲ್ನ ಯೂಸ್ ಮಾಡ್ತೀವಿ. ಯಾವ್ಯಾವುದೋ ಆಯಿಲ್ನ ಮಿಕ್ಸ್ ಮಾಡಬೇಡಿ, ಒಂದೇ ಆಯಿಲ್ ಯೂಸ್ ಮಾಡಿ. ಇದು ಬಾದಾಮ್ನ ಚೆನ್ನಾಗಿ ಕರಕಲಾಗೋವರೆಗೂ ಸುಟ್ಕೊಂಡು ಆಮೇಲಿಂದ ಒಂದು ಸ್ಪೂನಷ್ಟು ಕ್ಯಾಸ್ಟರ್ ಆಯಿಲ್ನ ತಗೋಬೇಕಾಗತ್ತೆ ನಾವು.
ಈ ಮೆಥಡ್ ಕೂಡ ತುಂಬ ಸಿಂಪಲ್ ಆಗಿದೆ, ತುಂಬ ಈಸಿಯಾಗಿ 2 ನಿಮಿಷದಲ್ಲಿ ಮಾಡ್ಕೋಬೋದು. ಕ್ಯಾಸ್ಟರ್ ಆಯಿಲ್ ತುಂಬ ಗಟ್ಟಿ ಇರುತ್ತೆ, ಒಂಥರ ದಪ್ಪ ಇರುತ್ತೆ ಅದು. ಈ ಕೋಕೋನಟ್ ಆಯಿಲ್ನ ಹಚ್ಚಿದ ತಕ್ಷಣ ಹಿಂಗೆ ಹರಿದು ಹೋಗುತ್ತಲ್ವ, ಆ ಥರ ಏನಾಗಲ್ಲ. ಹಚ್ಚಿದ್ರೆ ಅಲ್ಲಿ ಐಬ್ರೋದಲ್ಲೇ ಇರುತ್ತೆ. ಸೊ 1 ಸ್ಪೂನಷ್ಟು ಕ್ಯಾಸ್ಟರ್ ಆಯಿಲ್ನ ತಗೊಂಡು ಇದನ್ನು ಕರಕ್ಲಾಗೋವರೆಗೂ ಕೂಡ ನಾವು ಹಾಗೆ ಸುಟ್ಕೋಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ಪ್ರತಿ ರಾತ್ರಿ ಹಚ್ಚುತ್ತಾ ಬಂದರೆ ನಮ್ಮ ಬಿಳಿ ಐಬ್ರೋಸ್ ಕಪ್ಪಗಾಗ್ತಾ ಬರುತ್ತೆ, ಹಾಗೆ ತೆಳ್ಳಗಾಗಿದ್ರೂ ಕೂಡ ದಪ್ಪ ಆಗುತ್ತೆ. ಈ ಚೇಂಜಸ್ ನಿಮಗೆ ಬರೀ 30 ದಿನದಲ್ಲಿ ಕಾಣಿಸುತ್ತೆ. ಸೊ ಈಗ ಇದನ್ನು ನೀವು ಅಪ್ಲೈ ಮಾಡ್ಕೋಬೋದು. ಒಂದು ಇಯರ್ಬಡ್ ತೊಗೊಳ್ಳಿ. ಸೊ ಎವ್ರಿ ನೈಟ್ ಇದನ್ನು ಅಪ್ಲೈ ಮಾಡ್ತಾ ಬನ್ನಿ. ಸೊ ಐಬ್ರೋಸ್ ತುಂಬ ಚೆನ್ನಾಗಾಗತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ, ಲುಕ್ ಆಗಿರುತ್ತೆ, ಬಿಳಿ ಕೂದಲೆಲ್ಲ ಹೋಗುತ್ತೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿಗೆ ಇಷ್ಟೇ. Thank you.